ನಂಬು ನಡಕೆದ ಬೂಡು ತುಳುವ ನಾಡುಡು ಒಂಜಿ ಊರುಡು ಅಜ್ಜಿ ಬೊಕ್ಕ ಪುಲ್ಲಿ ಒಂಜಿ ದಿನ ದೇವಸ್ಥಾನಗ್ ಪೋದು ಬರ್ಕ ಪಂದು ಪಿದಡ್ದು ಪೋಪೆರಿಗೆ. ದೇವಸ್ಥಾನಗ್ ಪೋದು ದೇವರ ದರ್ಶನ ಮಲ್ತಿ ಬೊಕ್ಕ ಅನ್ನಪ್ರಸಾದಗು ದೇವಸ್ಥಾನದ ಅನ್ನ ಛತ್ರಗು ಪೋಪೇರು. ಪಂಜಿದ ಬಡವಡಿತ್ತಿನ ಅಜ್ಜಿ ಬೊಕ್ಕ ಪುಲ್ಲಿ ನನದಾನೆ ವನಸ್ತ ತಟ್ಟೆ ಕೈಟು ಪತ್ತನಗ ಅನ್ನಛತ್ರದ ಬೇಲೆದಯ ಪನ್ಪಿಗೆ ನಿಕಲು ಬತ್ತಿನ ಪೊರ್ತು ಕಡೆಸುಂಡು ಮುಲ್ಪ ಅನ್ನಪ್ರಸಾದ ಮುಗಿಡು ನನ್ನ ತಿಕುಜಿಂದು ಪನ್ನಗ ರಡ್ಡು ಜನಲ ಬೇನೆ ಬೆಸರಡು ನನ್ನ ಮುಲ್ಪನೆ ಒಂತ ಜೆತ್ತದು ಇಲ್ಲದಂಚಿ ಪೋಯಿ ಪಂದು ರಡ್ಡು ಜನಲ ಅನ್ನ ಛತ್ರುಡು ಜಿಪ್ಪೇರಿಗೆ. ಜೆತ್ತದು ಕನ್ನಡ್ಡ ಪೋಡೊಂದಾಂಡ ಅಕ್ಕಸಡಿತ್ತಿನ ನೇಸರ ದೇವಿಯರ್ನ ಬೊಲ್ಪುದ ಏರಿ ಮೋನೆಗ್ ಆಕೊಂದಿತ್ತಿ ಲೆಕನೆ ಮುಕ್ಲೆನೆದುರು ಪೊರ್ಲು ಸಿಂಗಾರಾದು ಮೈನಿಲಿಕೆ ದುತ್ತೈತೊಡು ಒಂಜಿ ಪೊರ್ಲುದ ಪೊನ್ನು ಪೊಂಜೋವು ಬತ್ತದ ಪನ್ಪೇರಿಗೆ. ಬಡವುಡು ಬೈದರ್ ಲಕ್ಕಲೆ ಪಂದು ರಡ್ಡು ಜನಕ್ಲ ಇರಪಾಡ್ದು ಬಂಜಾರ ವನಸು ಬಲಸುದು ಉಂಡಿ ಬೊಕ್ಕ ಮಡೆಯಿರಿ ಮುಲ್ಪನಿ ಬುಡ್ದು ಲಕ್ಕಲೆ ಪಂದು ಬತ್ತಿ ಸಾದಿಡೆ ಪಿರಪೋಪೇರಿಗೆ. ಅಜ್ಜಿ ಬೊಕ್ಕ ಪುಲ್ಲಿ ವನಸು ಮಲ್ತದು ಇಲ್ಲದಂಚಿ ಪೋಪೇರು. ಮನದಾನಿ ಬೊಲ್ಪುಗು ಅನ್ನ ಛತ್ರದ ಬೇಲೆದಯ ಬತ್ತು ತುನಗ ರಡ್ಡು ಮಡೆಯಿರೆ ಉಂಡು ಕೈತಲು ಅಲ್ಪಲ್ಪ ನುಪ್ಪು ಬಿರ್ಕುದಿನ ತೂದು ಓಡಿದು ಪೋಪೆ. ಬಡವುಡು ಬೈದಿನ ಅಜ್ಜಿ ಬೊಕ್ಕ ಪುಲ್ಲಿಗು ಮೈನಿಲಿಕೆ ಸಿಂಗಾರಾದ ಬತ್ತದು ಬಂಜಾರ ವನಸು ಬಲಸದು ಪೋಯಿನ ಪೊರ್ಲುದ ಪೊನ್ನು ಪೊಂಜೋವು ಕಟೀಲ್ದಪ್ಪೆ ಶ್ರೀ ದುರ್ಗಾಪರಮೇಶ್ವರಿ ದೇವಿಯೇ ಪನ್ಪಿನ ಸತ್ಯ ತಿರಿದು ಬರ್ಪುಣಿಗೆ.
ಮಲ್ಲಿಗೆದ ಅಲಂಕಾರುಣಿ.
ಆನಿಡಿದ ಬೊಕ್ಕ ಕಟೀಲು ಪುಣ್ಯಕ್ಷೇತ್ರಗೂ ಅಪ್ಪೆನ ದರ್ಶನಗೂ ಬತ್ತಿನ ಭಕ್ತರಿಗೆ ಏತು ಕಡೆ ಸುಂಡಲ ಅನ್ನಪ್ರಸಾದ ಪ್ರತಿನಿತ್ಯಲ ಕೊರಡು ಪನ್ಪಿನ ತೀರ್ಮಾನ ಮಲ್ಪೇರಿಗೆ. ಒಂದು ಕಟೀಲ್ದಪ್ಪೆನ ಮಾಯೆ.
ಮಹಾದೇವಿ ಕಟೀಲೇಶ್ವರಿ ಸಿಂಗಾರೋಡು ಮೆರೆದೆ.